ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿಇಟಿ ಹಾಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಿದ್ರೆ ಸರ್ ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿ ಅಂತ ತಿಳಿಸುವ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪೆಷಲ್ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಒಂದು ಕೆಲವೊಂದು ಪ್ರಶ್ನೆಗಳನ್ನು ನಿಮಗೆ ಒಂದು ಮಾದರಿಯಾಗಿ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶುರು ಮಾಡೋಣ. ಮೊದಲನೇದಾಗಿ ನೋಡಿ, ಮಾನವನ ವ್ಯಕ್ತಿತ್ವದ ಈ ಕೆಳಗಿನ ಯಾವುದರ ಕಾರ್ಯದಿಂದ ವಿಕಸನಗೊಳ್ಳುತ್ತದೆ? ಮಾನವನ ವ್ಯಕ್ತಿತ್ವ ಈ ಕೆಳಗಿನ ಯಾವುದರ ಒಂದು ಕಾರ್ಯದಿಂದ ವಿಕಸನಗೊಳ್ಳುತ್ತದೆ ಅಂತ ಇದೆ. ಆಪ್ಷನ್ ಎ ಬಂದುಬಿಟ್ಟು ಆನುವಂಶೀಯತೆ, ಪರಿಸರ, ಅನುವಂಶತೆ ಮತ್ತು ಪರಿಸರ, ಭೌತಿಕ ಪರಿಸರ. ನೋಡಿ, ಮಾನವನ ಒಂದು ವ್ಯಕ್ತಿತ್ವ ಅನುವಂಶತೆ ಮತ್ತು ಪರಿಸರದಿಂದ ವಿಕಸನಗೊಳ್ಳುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ನೋಡಿ ಸ್ನೇಹಿತರೆ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಹಾಗೆ ಪಾವ್ಲೋ ಅವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದ ಏನಾಗಿರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ಸಹಜ ಅನುಕ್ರಿಯೆ, ಬಿ ಅನುಬಂಧಿತ ಅನುಕ್ರಿಯೆ ಅಂತ, ಆಪ್ಷನ್ ಸಿ ಸಹಜ ಉದ್ದೀಪನ, ಡಿ ಅನುಬಂಧಿತ ಉದ್ದೀಪನ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡಿ ಅನುಬಂಧಿತ ಅನುಕ್ರಿಯೆ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡೋಣ. ಇದು ಕರ್ನಾಟಕ ಟಿಇಟಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಂಥ ಒಂದು ಪ್ರಶ್ನೆಯಾಗಿತ್ತು. ಓಕೆ, ನೆಕ್ಸ್ಟ್ ನೋಡಿ, ಮಗುವಿನ ವಿಕಾಸಕ್ಕೆ ಕಾರಣವಾದ ಈ ಕೆಳಗಿನ ಅಂಶ ಯಾವುದು ಅಂತ ಕೇಳಿದ್ದಾರೆ. ಪಕ್ವತೆ ಮತ್ತು ಕಲಿಕೆಯ ಅನುಭವ, ಪಕ್ವತೆ ಮತ್ತು ದೈಹಿಕ ಬೆಳವಣಿಗೆ, ವಯಸ್ಸು ಮತ್ತು ಅನುಭವ, ಪಕ್ವತೆ ಮತ್ತು ವಯಸ್ಸು ವಯಸ್ಸು ಅಂತ ಇದೆ. ನೋಡಿ ಸ್ನೇಹಿತರೆ, ಮಗುವಿನ ವಿಕಾಸಕ್ಕೆ ಕಾರಣವಾದಂಥ ಅಂಶ ಯಾವುದಂತ ಕೇಳಿದಾಗ ಆಪ್ಷನ್ ಎ ಪಕ್ವತೆ ಮತ್ತು ಕಲಿಕೆಯ ಅನುಭವ. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳು ಯಾವುದಂತ ಕೇಳಿದ್ದಾರೆ. ಇದಕ್ಕೆ ಸ್ಕೀಮಾ ಅಂತ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ, ಸ್ಕೀಮಾ. ಓಕೆ, ನೆಕ್ಸ್ಟ್ ನೋಡೋಣ. ವ್ಯಕ್ತಿಯ ಬುದ್ಧಿಶಕ್ತಿಯು ಈ ಅಂಶದ ಮೇಲೆ ಪರಿಣಾಮವಾಗಿದೆ ಅಂತ ಕೇಳಿದರೆ ಅನುವಂಶತೆ ಮತ್ತು ಪರಿಸರ, ಸಮತೋಲನ ಆಹಾರ, ಅನುವಂಶತೆ, ಆಪ್ಷನ್ ಡಿ ಪರಿಸರ. ನೋಡಿ, ವ್ಯಕ್ತಿಯ ಒಬ್ಬ ಬುದ್ಧಿಶಕ್ತಿಯು ಅನುವಂಶತೆ ಮತ್ತು ಪರಿಸರಕ್ಕೆ ಒಂದು ಪರಿಸರದ ಮೇಲೆ ಅವಲಂಬಿತ ಆಗಿರುವಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದಿದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ನೋಡಿ, ಪೌಷ್ಟಿಕತೆಯ ಕೊರತೆ, ವಿಕಾಸದಲ್ಲಿ ಕೊರತೆ, ಸೂಕ್ತ ಬೆಳವಣಿಗೆ ಇಲ್ಲದೇ ಇರುವುದು, ಪಕ್ವತೆಯ ಕೊರತೆ. ಒಂದು ಮಗು ತನ್ನ ವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಸ ಪದ ಸಂಪತ್ತಿನಲ್ಲಿ ಹಿಂದುಳಿದ ಕಾರಣ ಅಂತಂದರೆ ಅದಕ್ಕೆ ಸರಿಯಾದ ಒಂದು ಪಕ್ವತೆಯ ಕೊರತೆ ಅಂತಂತೇಳಿ ಹೇಳ್ಬೋದು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವ ಚಟುವಟಿಕೆಗಳು ಯಾವುದು ಅಂತ ಕೇಳಿದ್ದಾರೆ. ಮಾರ್ಗದರ್ಶನ ಮತ್ತು ವೈಯಕ್ತಿಕ ಗಮನ, ವೈಯಕ್ತಿಕ ಆಟ ವೇಗವರ್ಧನೆ, ಕತೆ ಹೇಳುವುದು, ಉಕ್ತ ಲೇಖನ, ಗುಂಪು ಆಟಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು. ನೋಡಿ ಸ್ನೇಹಿತರೆ, ಈ ಒಂದು ಪ್ರಶ್ನೆ ನಿಮಗೆ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ರಿಪೀಟ್ ಆಗಿತ್ತು. ಸೊ ಹಾಗಾಗಿ ನೋಡ್ಕೊಳ್ಳಿ, ಮಕ್ಕಳ ಒಂದು ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವಂಥ ಒಂದು ಅಂಶಗಳನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ನೋಡಿ ಇಲ್ಲಿ ಗುಂಪು ಆಟಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಸರಿಯಾದ ಉತ್ತರ. ಗುಂಪು ಆಟಗಳು ಮತ್ತು ಸಾಂಸ್ಕೃತಿಕ ಆಟಗಳು. ಹಾಗೆ ನೆಕ್ಸ್ಟ್ ನೋಡಿ, ಆ ಸಾಂಸ್ಕೃತಿಕ ಚಟುವಟಿಕೆಗಳು. ಓಕೆ, ನೆಕ್ಸ್ಟ್ ನೋಡಿ, ಭೌತಿಕ ವಿಕಾಸ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಭೌತಿಕ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಶಿರ ಅಂತಂದರೆ ತಲೆ ಮೊದಲ ಒಂದು ತಲೆಯಿಂದ ಆರಂಭ, ಶಿರ ಪಾದಾಮಿ ಪಾದಾಮಿ ಪಾದಾಭಿಮುಖ ಅಂತಂತ ಹೇಳ್ತೀವಲ್ಲ. ಸೊ ಹಾಗಾಗಿ ಭೌತಿಕ ವಿಕಾಸ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವಂಥ ಅಂಶ ಶಿರ. ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಎ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಒಂದು ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜ್ಞಾನ ವಲಯದ ವಿಕಾಸದ ಗರಿಷ್ಠ ಮಟ್ಟದಲ್ಲಿ ಆಗುವಂಥ ಹಂತ ಯಾವುದು ಅಂತ ಕೇಳಿದರೆ ಕಿಶೋರಾವಸ್ಥೆ, ಬಾಲ್ಯಾವಸ್ಥೆ, ವೃದ್ಧಾಪ್ಯ, ಪ್ರೌಢಾವಸ್ಥೆ. ಜ್ಞಾನ ವಲಯದ ವಿಕಾಸದ ಗರಿಷ್ಠ ಮಟ್ಟ ಆಗುವಂಥ ಹಂತ ಕಿಶೋರಾವಸ್ಥೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕಲಿಕೆ ಎಂದರೆ ಯಾವ ಅಂಶದಿಂದ ವರ್ತನೆಯಲ್ಲಾಗುವಂಥ ಬದಲಾವಣೆಯಾಗಿದೆ? ಕಲಿಕೆ ಎಂಬುದು ಅನುಭವದ ಮೂಲಕ ಅಥವಾ ಅನುಭವದ ಒಂದು ಅಂಶದಿಂದ ವರ್ತನೆಯಲ್ಲಾಗುವಂಥ ಒಂದು ಬದಲಾವಣೆಯಾಗಿದೆ ಸ್ನೇಹಿತರೆ. ಕಲಿಕೆ ಅಂತಂದರೆ ಅನುಭವ, ಅನುಭವದಿಂದ ಉಂಟಾಗುವಂಥ ಒಂದು ವರ್ತನೆಯಲ್ಲಿ ಉಂಟಾಗುವಂಥ ಒಂದು ಬದಲಾವಣೆಯಾಗಿರುವಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುವಂಥ ಮೌಲ್ಯಮಾಪನ ಯಾವುದು? ನೋಡಿ, ಬೋಧನಾ ಕಲಿಕಾ ಪ್ರಕ್ರಿಯೆ ಅಥವಾ ಬೋಧನೆ ಮತ್ತು ಕಲಿಕೆಯನ್ನು ಉತ್ತಮಪಡಿಸಲಿಕ್ಕೆ ಯಾವ ಎಕ್ಸಾಮ್ಸ್ಗಳನ್ನು ಮಾಡಬೇಕು? ನೈದಾನಿಕ ಮೌಲ್ಯಮಾಪನನ ಅಥವಾ ನಾವು ಸೇತು ಬಂಧ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ನೈದಾನಿಕ ಪರೀಕ್ಷೆ ಅಂತ ಮಾಡ್ತೀವಲ್ಲ, ಹಾಗಾಗಿ ನೋಡಿ ನೈದಾನಿಕ ಮೌಲ್ಯಮಾಪನ. ಸಂಕಲನಾತ್ಮಕ ಮೌಲ್ಯ ಅಂತಂದರೆ ಇದು ಎಸ್ ಎ ಎಕ್ಸಾಮ್ಸ್ ಅಂತಂತ ಹೇಳ್ತೀವಲ್ಲ, ಸಮೇಟಿವ್ ಟೆಸ್ಟ್ ಅಂತಂತ ಹೇಳ್ತೀವಲ್ಲ, ಎಸ್ ಎ ಎಕ್ಸಾಮ್ಸ್ ಅಂತಂತ ಹೇಳ್ತೀವಲ್ಲ, ಸಂಕಲನಾತ್ಮಕ ಮೌಲ್ಯಮಾಪನ. ಹಾಗೆ ರೂಪಣಾತ್ಮಕ ಮೌಲ್ಯಮಾಪನ ಅಂದರೆ ಫಾರ್ಮೇಟಿವ್ ಟೆಸ್ಟ್, ಫಾರ್ಮೇಟಿವ್ ಟೆಸ್ಟ್ ಅಂತಂತ ಹೇಳ್ತೀವಲ್ಲ, ಅಂದರೆ ರೂಪಣಾತ್ಮಕ ಮೌಲ್ಯಮಾಪನ. ನೋಡಿ, ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ನೇಹಿತರೆ ಈ ಒಂದು ಕ್ವಶನ್ ರಿಪೀಟ್ ಆಗಿತ್ತು, ಹಾಗಾಗಿ ಸರಿಯಾಗಿ ನೋಡ್ಕೊಳ್ಳಿ. ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಟಿ ಇ ಟಿ ಒಂದು ಎಕ್ಸಾಮ್ನಲ್ಲಿ ಈ ಪ್ರಶ್ನೆ ಬಂದಿತ್ತು. ನೆಕ್ಸ್ಟ್ ನೋಡಿ, ಇದಕ್ಕೆ ಇದು ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ರೂಪಣಾತ್ಮಕ ಮೌಲ್ಯಮಾಪನ ಸರಿಯಾದ ಉತ್ತರ, ರೂಪಣಾತ್ಮಕ ಮೌಲ್ಯಮಾಪನ. ನೋಡಿ, ಬೋಧನಾ ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುವಂಥ ಅಂಶ ರೂಪಣಾತ್ಮಕ ಮೌಲ್ಯಮಾಪನ ಅಂತಂದರೆ ಎಫ್ ಎ ಎಕ್ಸಾಮ್ಸ್ಗಳನ್ನು ಮಾಡ್ತೀವಿ. ಒಂದು ಶೈಕ್ಷಣಿಕ ಅವಧಿಯ ಒಂದು ಅವಧಿಯಲ್ಲಿ ಒಟ್ಟು ಒಟ್ಟಾರೆ ನಾಲ್ಕು ಎಫ್ ಎ ಎಕ್ಸಾಮ್ಸ್ಗಳನ್ನು ಮಾಡ್ತಾರೆ. ಹಾಗಾಗಿ ಆ ಎಫ್ ಎ ಎಕ್ಸಾಮ್ಸ್ಗಳನ್ನು ಮಾಡೋದ್ರಿಂದ ಮಕ್ಕಳ ಕಲಿಕೆಯ ಗುಣಮಟ್ಟ ನಮಗೆ ತಿಳಿತಾ ಹೋಗ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಹುಡುಗರು ಬಲಶಾಲಿಗಳು, ಹುಡುಗಿಯರು ಬಲಹೀನರು ಎಂಬುದಕ್ಕೆ ಯಾವ ಎಂಬುದು ಯಾವುದಕ್ಕೆ ಉದಾಹರಣೆಯಾಗಿದೆ? ಲಿಂಗ ತಾರತಮ್ಯ, ಗುರುತಿಸುವಿಕೆ, ಲಿಂಗ ಸಾಮ್ಯತೆ, ಲಿಂಗ ಪಾತ್ರ. ನೋಡಿ ಇಲ್ಲಿ ಹುಡುಗರು ಬೇರೆ ಮತ್ತು ಹುಡುಗಿರ ಹುಡುಗಿರನ್ನು ಬೇರೆ ರೀತಿ ಅಂದರೆ ಲಿಂಗದ ಆಧಾರದ ಮೇಲೆ ಅಲ್ಲಿ ವಿಭಾಗ ಮಾಡ್ತಿದ್ದಾರೆ. ಹಾಗಾಗಿ ಹೌದಾ, ಹಾಗಾಗಿ ಲಿಂಗ ತಾರತಮ್ಯ ಸರಿಯಾದ ಉತ್ತರ ಆಪ್ಷನ್ ಎ. ಲಿಂಗ ತಾರತಮ್ಯವನ್ನು ಮಾಡ್ತಾಯಿದ್ದಾರೆ, ಗಂಡು ಹೆಣ್ಣು ಅಂತ ಹೇಳಿ ಇಲ್ಲಿ ಲಿಂಗ ತಾರತಮ್ಯವನ್ನು ಮಾಡ್ತಾ ಇರೋದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಎಲ್ಲರೂ ಸ್ನೇಹಿತರೆ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ನಮ್ಮ ಚಾನಲಿಂದ ಬೇಕಾಯ್ತಂದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ನೆಕ್ಸ್ಟ್ ನೋಡೋಣ. ತಟಸ್ಥ ವರ್ಗಾವಣೆಯನ್ನು ಈ ರೀತಿಯಲ್ಲಿ ಹೇಳಬಹುದಾಗಿದೆ. ಶೂನ್ಯ ವರ್ಗಾವಣೆ, ಏಕಮುಖ ವರ್ಗಾವಣೆ, ಋಣಾತ್ಮಕ ವರ್ಗಾವಣೆ, ಧನಾತ್ಮಕ ವರ್ಗಾವಣೆ. ತಟಸ್ಥ ವರ್ಗಾವಣೆಯನ್ನು ಶೂನ್ಯ ವರ್ಗಾವಣೆ ಅಂತ ಹೇಳಿ ಹೇಳ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಮೂಹದ ರಚನೆಯನ್ನು ಅಭ್ಯಾಸ ಮಾಡಲು ಮನೋವಿಜ್ಞಾನಿಗಳು ಬಳಸುವಂಥ ಸಾಧನ ಅಥವಾ ವಿಧಾನ ಯಾವುದು? ಸಮೂಹ ಅಧ್ಯಯನಗಳು, ಪ್ರಕ್ಷೇಪಣಾ ತಂತ್ರಗಳು, ವ್ಯಕ್ತಿ ಅಧ್ಯಯನ, ಸಮಾಜ ಮಿತಿ ಆಲೇಖ. ಸಮೂಹ ಅಂತ ಬಂದಾಗ ಸಮಾಜ ಮಿತಿ ಆಲೇಖ ಸರಿಯಾದ ಉತ್ತರ. ಸಮಾಜ ಮಿತಿ ಆಲೇಖ, ಓಕೆನಾ? ಸಮಾಜ ಮಿತಿ ಆಲೇಖ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವವನ್ನು ನೀಡಿದವರು ಯಾರು? ಮೆಂಡಲ್, ಕಾರ್ಲ್ ಮಾರ್ಕ್ಸ್, ಕ್ರೋ ಮತ್ತು ಕ್ರೋ, ಡಾರ್ವಿನ್ ಅಂತ ಇದೆ. ನೋಡಿ, ಇದು ಸಹ ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಹ ಈ ಒಂದು ಪ್ರಶ್ನೆ ರಿಪೀಟ್ ಆಗಿತ್ತು ಸ್ನೇಹಿತರೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಹಾಗಾದರೆ ಹಾಗಾದರೆ ಈ ಒಂದು ಪ್ರಶ್ನೆಗೆ ಅನುವಂಶೀಯತೆ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವವನ್ನು ನೀಡಿದಂಥವ್ರು ಯಾರು ಅಂತ ಕೇಳಿದಾಗ ಮೆಂಡಲ್ ಸರಿಯಾದ ಉತ್ತರ. ಆಪ್ಷನ್ ಎ, ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.